ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಚಂದನ್ ಹಾಗೂ ನಿವೇದಿತಾ ಗೌಡ ಡಿವೋರ್ಸ್ ಪಡೆದಿದ್ದು ಭಾರಿ ಸುದ್ದಿಯಾಗ್ತಾ ಇದೆ. ಜೀವಕ್ಕೆ ಜೀವ ನೀನು, ಮುಂದಿನ ಜನ್ಮದಲ್ಲೂ ನೀನೇ ಗಂಡ ಆಗಬೇಕು, ಏಳೇಳು ಜನ್ಮದಲ್ಲೂ ನೀನೇ ಹೆಂಡತಿ ಆಗಬೇಕು ಅಂತ ಹೇಳಿದ್ದೇ ಹೇಳಿದ್ದು. ಯುವ ದಸರಾದಂತ ಮಹತ್ವದ ವೇದಿಕೆ ಮೇಲೆ ಪ್ರಪೋಸ್ ಮಾಡಿದ್ದೇನೋ. ಯಾವುದೇ ವೇದಿಕೆ ಸಿಕ್ಕರೂ ತಮ್ಮಿಬ್ಬರ ಪ್ರೀತಿಯನ್ನ ಹಂಚ್ಕೊಳ್ತಾ ಇದ್ರು. ಇವರನ್ನ ನೋಡ್ತಿದ್ರೆ ಎಷ್ಟು ಅನ್ಯೋನ್ಯವಾಗಿದ್ದಾರೆ, ಇಬ್ರು ಎಷ್ಟು ಪ್ರೀತಿ ಮಾಡ್ತಾರೆ ಅಂತಾನೆ ಎಲ್ರೂ ಮಾತನಾಡ್ತಿದ್ರು. ಆದ್ರೆ ಈಗಲೇ ಗೊತ್ತಾಗಿದ್ದು ಅಸಲಿ ವಿಷಯ. ಕೊನೆ ಉಸಿರಿರುವವರೆಗೂ ಜೊತೆಯಾಗಿರ್ತೀನಿ ಅಂದವರು ನಾಲ್ಕೇ ನಾಲ್ಕು ವರ್ಷಕ್ಕೆ ದೂರ ಆಗಿದ್ದಾರೆ. ಕೈ ಕೈ ಹಿಡಿದು ಸಪ್ತಪದಿ ತುಳಿದವರು ಮದುವೆ ಅನ್ನೋ ಬಂಧವನ್ನೇ ಕಳ್ಕೊಂಡಿದ್ದಾರೆ. ಚಂದನ್ ಹಾಗೂ ನಿವೇದಿತಾ ಅವರ ಮದುವೆ ಮುರಿದು ಬಿದ್ದಿದ್ದೇ ಈಗ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಸುದ್ದಿ. ಇವರ ಬಗ್ಗೆ ದಿನಕ್ಕೊಂದು ಸುದ್ದಿ ಹರಿದಾಡ್ತಿದೆ ಬಿಡಿ. ಇಂಥ ಹೊತ್ತಲ್ಲೇ ಇಂಟ್ರೆಸ್ಟಿಂಗ್ ಲವ್ ಕಹಾನಿಯೊಂದು ಸಖತ್ ಸದ್ದು ಮಾಡ್ತಾ ಇದೆ. ವೇದಿಕೆ ಮೇಲೆ ನಿಂತ್ಕೊಂಡು ನನಗೆ ನೀನು, ನಿನಗೆ ನಾನು ಅಂತ ಡೈಲಾಗ್ ಹೊಡೆಯೋದಲ್ಲ. ಪ್ರೀತಿ ಅಂದ್ರೆ ಎರಡು ಮನಸ್ಸುಗಳ ನಡುವಿನ ಸಮ್ಮಿಲನ ಅನ್ನೋದನ್ನ ಈ ಜೋಡಿ ಸಾರಿ ಸಾರಿ ಹೇಳ್ತಾ ಇದೆ. ಮ್ಯಾರೇಜ್ ಅಂದ್ರೆ ಇದೇ ನೋಡಿ ಅಂತ ಜನ ಕೊಂಡಾಡ್ತಿದ್ದಾರೆ. ಅದು ಬೇರೆ ಯಾರೂ ಅಲ್ಲ, neha ಹಾಗೂ ಚಂದನ್ ಗೌಡ. ಇವರಿಬ್ಬರ ಪ್ರೇಮ ಕಥೆ ಈಗ ಟಾಕ್ ಆಫ್ the town ಆಗಿದೆ. ಪ್ರೀತಿ ಪ್ರೇಮ ಮದುವೆ ಅನ್ನೋ ಬಂಧವನ್ನ ಮೂರ್ನಾಲ್ಕು ವರ್ಷಕ್ಕೆ ಮುರಿದುಕೊಳ್ಳೋರ ಮಧ್ಯೆ ಪ್ರೀತಿ ಪ್ರೇಮಕ್ಕಾಗಿ ಎಲ್ಲವನ್ನ ತ್ಯಜಿಸಿ ಬಂದವರು ಹೀರೋ ಆಗಿದ್ದಾರೆ. ಆತ್ಮೀಯರೇ, neha ಹಾಗೂ ಚಂದನ್ ಅವರ ಲವ್ ಕಹಾನಿ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಸದ್ಯ ಕಿರುತೆರೆಯ ಮುದ್ದಾದ ಜೋಡಿ ಅಂದ್ರೆ ಅದು chandu ಹಾಗೂ neha. ಇವರಿಬ್ಬರ ಪ್ರೇಮ ಕಹಾನಿನೇ ಸಿಕ್ಕಾಪಟ್ಟೆ ವಿಭಿನ್ನ. ಮಕ್ಕಳಿದ್ದಾಗ ಶುರುವಾದ ಸ್ನೇಹ ಪ್ರೀತಿಯಾಗಿ ಆ ಪ್ರೀತಿ ದಾಂಪತ್ಯಕ್ಕೆ ಮುನ್ನುಡಿ ಬರೆಯಿತು. ಆತ್ಮೀಯರೇ, chandu ಹಾಗೂ neha ಲವ್ ಸ್ಟೋರಿಯನ್ನ ಈಗ ಹೇಳೋದಿಕ್ಕೆ ಕಾರಣ ಮೂವತ್ತು ವರ್ಷದ ಪ್ರೀತಿಯ ಕತೆ. ನೇಹಾಗೆ ಮೂವತ್ಮೂರು ವರ್ಷ. ಇನ್ನು ಇವ್ರ ಲವ್ ಸ್ಟೋರಿಗೆ ಮೂವತ್ತು ವರ್ಷನ ಅಂತ ಗಾಬರಿ ಆಗಬೇಡಿ. ಅಕ್ಕಪಕ್ಕದ ಮನೆಯಲ್ಲಿ ಅರಳಿದ ಪ್ರೀತಿ ಇದು. chandu neha ಬಾಲ್ಯ ಸ್ನೇಹಿತರು, ನರ್ಸರಿಯಿಂದನೂ ಒಟ್ಟಿಗೆ ಓದಿ ಆಡಿ ಬೆಳೆದ ಜೋಡಿ. ಇವರ ಲವ್ ಸ್ಟೋರಿಗೆ ಈಗ ಮೂವತ್ತರ ಸಂಭ್ರಮ. neha ಕಲಾವಿದೆ ಆಗಿದ್ದರಿಂದ ಫಾರಿನಲ್ಲಿ ಲಕ್ಷ ಲಕ್ಷ ಸಂಬಳ ಇದ್ದ ಕೆಲಸವನ್ನ ಬಿಟ್ಟು ಬಂದ ಚಂದನ್ ಪ್ರೀತಿಯ ಪತ್ನಿಗಾಗಿ ಭಾರತದಲ್ಲೇ ಸೆಟಲ್ ಆಗಿದ್ದಾರೆ. neha ಒತ್ತಾಯಕ್ಕೆ ರಾಜಾರಾಣಿ ಶೋ ಮಾಡಿದ್ರು. ಈ ಶೋ ಮೂಲಕ ಜನಪ್ರಿಯತೆ ಪಡೆದ ಜೋಡಿಗೆ ಟೈಟಲ್ ಗೆಲ್ಲೋ ಅವಕಾಶ ಕೂಡ ಸಿಕ್ತು. ಇಲ್ಲಿಂದ ಚಂದನ್ ಹೊಸ ಜರ್ನಿ ಶುರುವಾಯಿತು. ಆತ್ಮೀಯರೇ, ಚಂದನ್ ಹಾಗೂ neha ಹುಟ್ಟುತ್ತಲೇ ಒಡನಾಡಿಗಳು. ನರ್ಸರಿಗೆ ಹೋಗೋದಿರಲಿ, ಶಾಲೆಗೆ ಹೋಗೋದಿರಲಿ, ಎಲ್ಲವೂ ಒಟ್ಟಿಗೆ. ಇಬ್ರು ಕೂಡ ಒಬ್ರನ್ನೊಬ್ರು ಬಿಟ್ಟು ಒಂದ್ ಕ್ಷಣವೂ ಇರ್ತಾ ಇರ್ಲಿಲ್ಲ.
ಅಷ್ಟರ ಮಟ್ಟಿಗೆ ಹಚ್ಕೊಂಡಿದ್ರು. ಆದ್ರೆ ಇದು ಪ್ರೀತಿನ ಸ್ನೇಹನ ಅಂತ ಗೊತ್ತಾಗೋದಕ್ಕೆ ಸುಮಾರು ವರ್ಷ ಬೇಕಾಯಿತು. neha ಹಾಗೂ ಚಂದನ್ ವಿದ್ಯಾಭ್ಯಾಸ ಬೇರೆ ಬೇರೆ ಆಯ್ತು. ಕೊನೆಗೆ ವೃತ್ತಿ ಬದುಕು ಕೂಡ ಬೇರೆ ಬೇರೆ ಆಯ್ತು. neha ತಮ್ಮ ಅಕ್ಕನಂತೆ ಬಣ್ಣದ ಬದುಕಿಗೆ ಕಾಲಿಟ್ರು. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಗೊಂಬೆಯಾಗಿ ಕನ್ನಡಿಗರ ಮನಸ್ಸು ಗೆದ್ರು. ಅಲ್ಲಿಂದ ಇವರ ಬದುಕೆ ಇನ್ನೊಂದು ರೀತಿ ತಿರುವು ಪಡೆಯಿತು. ಕನ್ನಡದ ಫೇಮಸ್ ಕಿರುತೆರೆ ನಟಿಯಾದ್ರು. ಬಣ್ಣದ ಬದುಕಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾದ್ರು. ಆ ಕಡೆ ಚಂದನ್ ಓದಿನಲ್ಲಿ ಸಿಕ್ಕಾಪಟ್ಟೆ ಮುಂದಿದ್ರಿಂದ ಫಾರಿನಲ್ಲಿ ಒಳ್ಳೆ ಕೆಲಸ ಗಿಟ್ಟಿಸ್ಕೊಳ್ತಾರೆ. ವಿದೇಶದಲ್ಲೇ ಕೆಲಸ ಕೂಡ ಶುರು ಮಾಡ್ತಾರೆ. ಆದ್ರೆ ಇವರಿಬ್ಬರ ಮಧ್ಯೆ ಇದ್ದ ಪ್ರೀತಿ ಮಾತ್ರ ಕಮ್ಮಿ ಆಗಿರ್ಲಿಲ್ಲ. ಕೊನೆಗೆ ಒಬ್ರನ್ನೊಬ್ರು ಬಿಟ್ಟಿರೋದು ಕಷ್ಟ ಆಗೋದಕ್ಕೆ ಶುರುವಾಯಿತು. ಎಷ್ಟು ದಿನ ಪ್ರೀತಿಯಲ್ಲಿದ್ದವರು ಗಂಡ ಹೆಂಡತಿ ಆಗೋಣ ಅನ್ನೋ ನಿರ್ಧಾರಕ್ಕೆ ಬರ್ತಾರೆ. ಮನ್ಸ್ ಮಾಡಿದ್ರೆ ಚಂದನ್ ಎಲ್ಲಿದ್ದಾರೋ ಅಲ್ಲಿಗೆ ನೇಹಾರನ್ನ ಕರ್ಕೊಂಡು ಹೋಗಬಹುದಿತ್ತು. ನನ್ ಕೆಲಸ ಹಾಳಾದ್ರೂ ಪರವಾಗಿಲ್ಲ, ಪತ್ನಿಯ ಕರಿಯರ್ ಹಾಳಾಗಬಾರದು ಅಂತ ತಾವೇ ವಿದೇಶದಲ್ಲಿದ್ದ ಕೆಲಸ ಬಿಟ್ಟು ಬರ್ತಾರೆ. ಕೊನೆಗೆ ಇಬ್ರು ಕೂಡ ಅದ್ಧೂರಿಯಾಗಿ ಮದುವೆ ಆಗ್ತಾರೆ. ಆತ್ಮೀಯರೇ, ಚಂದನ್ ಬದುಕಿಗೆ ಟ್ವಿಸ್ಟ್ ಅಂಡ್ ಟರ್ನ್ ಕೊಟ್ಟಿದ್ದೆ ರಾಜಾರಾಣಿ ಶೋ. ಈ ಶೋ ಮುಗಿತಾ ಇದ್ದಂತೆ ಚಂದನ್ ಕೂಡ ಹೀರೋ ಆದ್ರು. ಆ ಕಡೆ ಪತ್ನಿಗೆ ಬಣ್ಣದ ಬದುಕಲ್ಲಿ ಅವಕಾಶಗಳು ಕಡಿಮೆ ಆಗ್ತಾ ಇದ್ದಂತೆ ಈ ಕಡೆ ಚಂದನ್ಗೆ ಡಿಮ್ಯಾಂಡ್ ಶುರುವಾಯಿತು. ಕಲರ್ಸ್ ಕನ್ನಡದಲ್ಲಿ ಸದ್ಯ ಅಂತರ್ಪುಟ ಧಾರಾವಾಹಿಯಲ್ಲಿ ನಾಯಕ ನಟನಾಗಿ ಅಭಿನಯಿಸ್ತಿದ್ದಾರೆ. ಅಭಿನಯದ ಬಗ್ಗೆ ಒಂಚೂರು ಆಸಕ್ತಿ ಇಲ್ಲದ ಚಂದನ್ neha ಪ್ರೀತಿಗಾಗಿ ಕಷ್ಟದ ಕೆಲಸವನ್ನ ಇಷ್ಟಪಟ್ಟು ಸದ್ಯ ಕರ್ನಾಟಕದ ಕ್ರಶ್ ಆಗಿದ್ದಾರೆ. ತಮ್ಮ ಲವ್ ಆನಿವರ್ಸರಿ ಸೆಲೆಬ್ರೇಷನ್ಗೆ ಪಂಜಾಬ್ನ ಅಮೃತ್ಸರ ಗೋಲ್ಡನ್ ಟೆಂಪಲ್ಗೆ ಹೋಗಿ ಬಂದಿದ್ರು. ಮೂವತ್ತು ವರ್ಷದ ಪ್ರೀತಿ, ಮದುವೆಯಾಗಿ ಆರು ವರ್ಷ. ಮೊನ್ನೆ ಮೊನ್ನೆಯಷ್ಟೇ ತಂದೆ ತಾಯಿ ಆಗ್ತಿದ್ದೀವಿ ಅನ್ನೋ ಸಿಹಿ ಸುದ್ದಿ ಕೂಡ ಕೊಟ್ಟಿದ್ರು. ಇದಲ್ವಾ ಲವ್ ಮ್ಯಾರೇಜ್ ಅಂದ್ರೆ? ಜಗಳ ಆದಾಗ, ಮನಸ್ತಾಪ ಬಂದಾಗ ಹೊಂದ್ಕೊಂಡು ಹೋಗೋದೇ ಜೀವನ. ಅದನ್ ಬಿಟ್ಟು ಡಿವೋರ್ಸ್ ತಗೋತೀವಿ, ದೂರ ದೂರ ಆಗ್ತೀವಿ ಅನ್ನೋದಾದ್ರೆ ಈ ಮದುವೆ ಅನ್ನೋ ಬಂಧಕ್ಕೆ ಬೆಲೆ ಎಲ್ಲಿರುತ್ತೆ ಹೇಳಿ? ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.